ನಿಮ್ಮ ಹೆಸರು? ಶಿವಪ್ಪ.
ಓಕೆ, ಈಗ ನಾವು ಇದನ್ನ ಆಕ್ಟಿವಿಟಿ ಮತ್ತೆ ಆಕ್ಟಿವ್ ಮ್ಯಾಕ್ಸ್ ಅಂತ ಇದೆ.
ಅವ್ರು ಕೊಟ್ಟೋದ್ರು.
ಹಾ
ಅವ್ರು
ಹಾ ಓಕೆ, ನಿಮ್ಮ ಮಗ ಎಲ್ಲಿ CID ಇದನ್ನ ಕೆಲಸ ಮಾಡ್ತಿದ್ದೀರಾ?
ಅವ್ರು ಬಂದ ಕೂಡಲೇ.
ಚಿಲ್ಲಿ.
2 ತಿಂಗಳಿಂದ ಹಾಕಿದ್ದಾರೆ, ಬಟ್ ಏನೋ ಬೆಳೆ ಬಂದಿಲ್ಲ. ಅದನ್ನೀಗ ಕಿತ್ತು ಕಲ್ಲಂಗಡಿ ಹಾಕ್ಬೇಕಂತ ಅವರು ಪ್ಲಾನ್ ಮಾಡ್ತಿದ್ದಾರೆ. ಪಾಪ ಸಾವಿರಾರು ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ, ಬಟ್ ಇದರಿಂದ ನಾನೀಗ ಅಲ್ಲಿ 8 ಲೀಟರ್ ನೀರು ಬಿಟ್ಟೆ. ಒಂದು ಕ್ಯಾಪ್ ನಮಗೆ 10 ml, ನಾನೀಗ 10 ml ಇದನ್ನು ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ. ಇದು ಆಕ್ಟಿವ್, ಇದು ನಮ್ದು ಆಕ್ಟಿವ್ ಮ್ಯಾಕ್ಸ್ ಅಂತ ಒಂದು ಹೊಸ ಇದಿದು. ಇದೇನಂತ ಹೇಳ್ತಿದ್ರೆ, ಈಗ ಬೇರ್ಗಳನ್ನ ಜಾಸ್ತಿ ಬರೋದಕ್ಕೆ, ಹೂ ಕೂತ್ಕೊಳ್ಳೋದಕ್ಕೆ, ಗಿಡ ಬೆಳವಣಿಗೆ ಆಗಿಲ್ಲ ಅಂತ ಹೇಳಿದ್ರೆ, ಇದು ಸಮುದ್ರದ ಕಳೆಯಿಂದ ಮಾಡಿರುವಂತ ಒಂದು ಔಷಧಿ.
ಹಾಂ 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 ಹಾಂ
ನಮ್ಮ ಇಂಡಿಯಾದಲ್ಲಿ ಈಗ ಫಸ್ಟ್ ಟೈಮ್ ಇದನ್ನ ನಾವು ಈ ಭಾಗದಲ್ಲಿ ರೈತರಿಗೆ ಕೊಡ್ತಾ ಇದ್ದೀವಿ.
ಹಾಂ
ಇದನ್ನೀಗ ನಾನೇನ್ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಒಂದು 20 ml ಇದಕ್ಕೆ ಹಾಕ್ತೀನಿ.
ಹಾಂ
ಇದೀಗ ಬಹಳ ಮುಖ್ಯವಾಗಿ ನಿಮ್ಗೆ ಆ ಬೇರ್ಗಳಿಗಿರ್ಬೋದು, ಇದೆಲ್ಲದಕ್ಕೂ ಅನುಕೂಲ ಆಗುತ್ತೆ.
ಹಾಂ ಅನುಕೂಲ.
ಈಗ ಏನ್ 2 ತಿಂಗಳಿಂದ ಬೆಳೆ ಬಂದಿಲ್ಲ, ಆ ಬೆಳೆನ ನಿಮಗೆ ಸಂಪೂರ್ಣವಾಗಿ ಅದರದ್ದು ಈಗ ರಿಸಲ್ಟ್ ಬರೋದಕ್ಕೆ ನಾವು ಇದನ್ನ ನಿಮ್ಗೆ ಒಂದು ಕೊಡ್ತಾ ಇದ್ದೀನಿ.
ಹಾಂ, ಆಯ್ತು.
ಒಂದು 10ರಿಂದ 15 ಗಿಡಕ್ಕೆ ನಾನು ಹಾಕ್ತೀನಿ. ಈಗ ಹಾಕ್ಕೋಬೇಕು.
ಆಯ್ತು, ಹೌದು, ನಾನು ನೋಡ್ಕೊತೀನಿ ಇದನ್ನು.
ಡೈಲಿ ಏನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಇದು ಮಾಡ್ಬೇಕು.
ಹ್ಞೂ, ಆಯ್ತು.
ನಾನೀಗ ಜಾಸ್ತಿ ಇದಕ್ಕೇನು ಹಾಕಲ್ಲ, ಬರೀ ಅರ್ಧ ಅರ್ಧ ಲೀಟರ್ ನೀರು ಅದ್ರ ಬುಡಕ್ಕೆ ಹಾಕ್ತೀನಿ.
ಹಾಂ
ನಿಮ್ಗೆ ಈಗ ಗೊತ್ತಾಗುತ್ತೆ ಅದು ಒಂದು 4 ದಿನದಲ್ಲಿ ಅದರ ರಿಸಲ್ಟ್ ಏನಾಗುತ್ತೆ ಇಲ್ಲಿಂದ ಹಾಕ್ಬಿಡ್ತೇನೆ.
ಹಾಂ.
ಸಂತೋಷ್ ಶೆಟ್ಟಿ ಸರ್ ಕಡೆಯಿಂದ ಡ್ರಿಂಕಿಂಗ್ ಮಾಡ್ತಾ ಇದ್ದಾರೆ.
ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಬೆಳಿಗ್ಗೆ ಬೆಳಿಗ್ಗೆ ಫೀಲ್ಡಲ್ಲಿ ಇದ್ವಿ. ತುಂಬಾ ಖುಷಿ ವಿಚಾರ, ಒಂದು ಸ್ಪೆಷಲ್ ಗುಡ್ ನ್ಯೂಸ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು. ಲಾಸ್ಟ್ ಒಂದು 10 ದಿನ ಹಿಂದ್ಗಡೆ ನಾನು ಒಂದು ಚಿಲ್ಲಿ ಪ್ಲಾಂಟೇಶನ್ ಅಲ್ಲಿ ನಾವು ಮತ್ತೆ ದಿವ್ಯಧರ್ ಸರ್ ಒಂದು ವಿಡಿಯೋ ಮಾಡಿದ್ವಿ. ಪ್ಲಾಂಟ್ ಕಂಪ್ಲೀಟ್ ಹಾಳಾಗ್ತಾ ಇದೆ, ಕಿತ್ತು ಬಿಸಾಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಇದು ಮಾಡಿದ್ರು. ನಾವು ಒಂದು 10-20 ಗಿಡಕ್ಕೆ ಕೊಟ್ಟೋಗಿದ್ದೀವಿ. ಅದರ ರಿಸಲ್ಟ್ ಅನ್ನ ಸ್ವಲ್ಪ ಝೂಮಲ್ಲಿ ನೀವು ನೋಡಿ. ಸೊ ಯಾವ ರೀತಿ ಚಿಲ್ಲಿ ಗಿಡ ಅನ್ನುವಂಥದ್ದು ಬರೀ 10 ದಿನದಲ್ಲಿ ಸತ್ತು ಹೋಗ್ಬೇಕಾಗಿರುವಂಥ ಗಿಡಗಳು ಇವತ್ತು ಯಾವ ರೀತಿ ರಿಸಲ್ಟ್ ಅನ್ನು ಕೊಟ್ಟಿದೆ. ಮತ್ತೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದೊಂದು ಸೈಜು ಮೆಣಸಿನ್ಕಾಯಿ ಯಾವ ರೀತಿ ಸೈಜ್ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಗಿಡ ಕಂಪ್ಲೀಟ್ ಸತ್ತು ಹೋಗೋಕೆ ಶುರುವಾಗಿರುವಂಥ ಗಿಡಗಳು ಸೈಜ್ ಯಾವ ತರ ಬಂದಿದೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಕಾಯಿ ನೋಡ್ಬೋದು ನೀವು ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಕಾಯಿ ಸೈಜನ್ನು ನೀವು ನೋಡ್ಬೋದು. ನಾವು ಇದೇ ಒಂದಿಷ್ಟು ಲೈನಲ್ಲಿ ಒಂದು 10ರಿಂದ 20 ಗಿಡಗಳಿಗೆ ಸ್ಯಾಂಪಲ್ ಕೊಟ್ಟೋಗಿದ್ದೀವಿ. ಯಾವುದೋ ಒಂದು ಔಷಧ ಹೊಡೆದ್ಬಿಟ್ಟು ಕಂಪ್ಲೀಟ್ ಆಗಿಬಿಟ್ಟು ಇದು ಹೋಯ್ತು ಅಂತ ಹೇಳಿದ್ರು ಅವರು. ಇದಕ್ಕೆಲ್ಲ ನಾವು ಸ್ಪ್ರೇ ಮಾಡೋದ್ವಿ ಒಂದು 10 ಗಿಡಗಳಿಗೆ, ಆ ಕಡೆ ಮತ್ತೆ ಈ ಕಡೆ 2 ಲೈನಲ್ಲಿ. ಸೊ ಖುಷಿ ವಿಚಾರ ಏನಂತ ಹೇಳೋದಿದ್ರೆ, ನಾವು ಸ್ಪ್ರೇ ಮಾಡದಿರುವಂಥ ಜಾಗ ನೀವು ನೋಡ್ಬೋದು. ಇನ್ನೂ ಆ ಗಿಡದಲ್ಲಿ ಕಾಯಿ ಎಲ್ಲ ಹೂ ಕೂಡ ಬಿಟ್ಟಿಲ್ಲ, ಹಾಗೆ ಇದೆ ಗಿಡಗಳು. ಇದು ಯಾವುದಕ್ಕೂ ನಾವು ಸ್ಪ್ರೇ ಮಾಡಿರಲಿಲ್ಲ, ಸುಮ್ಮನೆ ಒಂದು ಸ್ಯಾಂಪಲ್ ನೋಡೋಣ ಅಂತ ಹೇಳ್ಬಿಟ್ಟು ಕೊಟ್ಟು ಹೋಗಿರುವಂಥದ್ದು. 10 ದಿನದಲ್ಲಿ ಇವತ್ತು ಮ್ಯಾಜಿಕ್ನ ಕ್ರಿಯೇಟ್ ಮಾಡ್ತಾ ಇದೆ. ಅಂಕಲ್ ಅಂಕಲ್ ಬನ್ನಿ ಇಲ್ಲಿ, ಹೆಂಗಿದೆ ಅವತ್ತು ಕೊಟ್ಟೋಗಿದಾಗ ಒಂದು ಬರ್ರಿ ಬರ್ರಿ ಬರ್ರಿ.
ಚೆನ್ನಾಗಾಗಿದೆ.
ಸೊ ಇಲ್ಲಿ ಅಂಕಲ್, ನಾವು ಮೊನ್ನೆ ಸ್ಪ್ರೇ ಮಾಡಿ ಹೋದ್ವಿ, ಇವತ್ತು ಹೆಂಗ ಕಾಣಿಸ್ತಾ ಇದೆ?
ಹಾಂ, ಚೆನ್ನಾಗೈತೆ ರೀ.
ಚೆನ್ನಾಗಾಯ್ತಾ? ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ?
ಹಾಂ
ಬಹಳ ಖುಷಿಯಾಗಿದೆಯಾ? ಇಡೀ ಪ್ಲಾಂಟಿಂಗ್ ಮಾಡ್ಬೋದಲ್ಲ?
ಹಾಂ, ಮಾಡಿ ಮಾಡಿರಿ.
Thank you, thank you. ನಾವು ಪ್ಲಾಂಟನ್ನು ಒಂದು ಕವರ್ ಮಾಡಿ. ಮಳೆ ಬರ್ತಾ ಇದೆ, ಚಿಲ್ಲಿಗಂತೂ ಮಿರಾಕಲ್ ರಿಸಲ್ಟ್ ಇದೆ. ನಾವು ಅವತ್ತು ಕಾನ್ಫಿಡೆಂಟ್ ಆಗಿ ಕೊಟ್ಟು ಹೋಗಿದ್ದೀವಿ, ಅದು ಇವತ್ತು ರಿಸಲ್ಟ್ ನಮ್ಮ ಕಣ್ಣೆದುರುಗಡೆ ಕಾಣಿಸ್ತಾ ಇದೆ. ಸೊ ಆಕ್ಟಿವಿಟಿ ಕೊಡೋದು ಮಾತ್ರ ಅಲ್ಲ, ನೀವು ಅದನ್ನು ಪ್ಲಾಂಟಿಗೆ ವಾಪಸ್ ರಿಟರ್ನ್ ಹೋಗಿ ಒಂದು ವಿಸಿಟ್ ಮಾಡಿ, ಒಂದು ಸೈಜನ್ನು ನಿಮಗೆ ತೋರಿಸ್ಬೇಕು. ಕೆಲವೊಂದು ಗಿಡಗಳಲ್ಲಿ ಕಾಯಿಗಳಲ್ಲಿ ಸೈಜ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ರಿಯಲ್ ಚಿಲ್ಲಿ. ಇದು ನಮ್ಮ ಆಕ್ಟಿವ್ ಮ್ಯಾಕ್ಸ್ ಮತ್ತು ಆಕ್ಟಿಸೈಮ್ ಎರಡನ್ನೇ ನಾನು ಬುಡಕ್ಕೆ ಹಾಕಿರೋದಷ್ಟೇ. ಸೊ ಮಿರಾಕಲ್ ರಿಸಲ್ಟ್ ಬಂದಿದೆ. Thank you Modicare.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸಂಬಂಧಿಕರಿಗೆ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching. Be happy.